ಹರೇ ಶ್ರೀನಿವಾಸ. ಶ್ರೀಕೃಷ್ಣನ ಲೀಲಾ ವೈಶಿಷ್ಟ್ಯ. ಕೃಷ್ಣ ಹೇ ಕೃಷ್ಣ ಹೇ ಕೃಷ್ಣ, ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ವಿಶೇಷ ವೈಶಿಷ್ಟ್ಯಗಳ ಗೂಢಾರ್ಥವ ವಿಷ್ಣುವೇ ಶ್ರೀಕೃಷ್ಣನೇ ದಯದಿ ತೋರಿಸೋ. ವಿಶೇಷ ವೈಶಿಷ್ಟ್ಯಗಳ ಗೂಢಾರ್ಥವ ವಿಷ್ಣುವೇ ಶ್ರೀಕೃಷ್ಣನೇ ದಯದಿ ತೋರಿಸೋ. ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ಮಡಕೆಗಳ ಒಡೆದು ನೀ ತೋರಿದ್ದೇನೋ, ಬಿಡು ದೇಹದ ವಾಂಚಲ್ಯ ಎಂದ ಏನೋ. ಮಡಕೆಗಳ ಒಡೆದು ನೀ ತೋರಿದ್ದೇನೋ, ಬಿಡು ದೇಹದ ವಾಂಚಲ್ಯ ಎಂದ ಏನೋ. ಸುಡು ಸ್ವಾರ್ಥದ ಬುದ್ಧಿ ಹಂಚು ಎನ್ನುತ್ತಾ, ಸುಡು ಸ್ವಾರ್ಥದ ಬುದ್ಧಿ ಹಂಚು ಎನ್ನುತ್ತಾ, ಸಡಗರದಲ್ಲಿ ಹಾಲ ಹೊಳೆ ಹರಿಸಿದೆಯೇನೋ, ಸಡಗರದಲ್ಲಿ ಹಾಲ ಹೊಳೆ ಹರಿಸಿದೆಯೇನೋ. ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ಕಾಡೆ ನಮ್ಮ ಕಾಯು ಪ್ರಕೃತಿ ರಕ್ಷಿಸಿ ಎನ್ನುತ್ತಾ, ಕಾಡಿನೊಳಗೆ ಗಿಡದ ಮಧ್ಯೆ ನಿಂತದ್ದೇನೋ. ಕಾಡೆ ನಮ್ಮ ಕಾಯೋ ಪ್ರಕೃತಿ ರಕ್ಷಿಸಿ ಎನ್ನುತ್ತಾ, ಕಾಡಿನೊಳಗೆ ಗಿಡದ ಮಧ್ಯೆ ನಿಂತದ್ದೇನೋ. ನೋಡಿ ಎಲ್ಲರೂ ನನ್ನಾಧೀನ ಎಂದು ತೋರಲು, ಮೋಡಿ ಮಾಡಿ ಕೊಳಲಿನಿಂದ ಸೆಳೆದದ್ದೇನೋ, ಮೋಡಿ ಮಾಡಿ ಕೊಳಲಿಂದ ಸೆಳೆದದ್ದೇನೋ. ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ತುಳಿದು ಕಾಳಿಂಗನ ಹೆಡೆ ಸ್ಪಷ್ಟಪಡಿಸಿದಿ, ತುಳಿ ಅಹಂಕಾರ ಎಂಬ ದುಷ್ಟ ಸರ್ಪವ. ತುಳಿದು ಕಾಳಿಂಗನ ಹೆಡೆ ಸ್ಪಷ್ಟಪಡಿಸಿದಿ, ತುಳಿ ಅಹಂಕಾರ ಎಂಬ ದುಷ್ಟ ಸರ್ಪವ. ಹೊಳೆವ ಗಿರಿಯ ಎತ್ತಿನೀ ಜಗಕ್ಕೆ ತೋರಿದಿ, ಹೊಳೆವ ಗಿರಿಯ ಎತ್ತಿನೀ ಜಗಕ್ಕೆ ತೋರಿದಿ, ಎಲ್ಲ ಭಾರ ಹೊರುವ ನಾನೇ ಎಂಬ ಸತ್ಯವ, ಎಲ್ಲ ಭಾರ ಹೊರುವೆ ನಾನೇ ಎಂಬ ಸತ್ಯವ. ಕೃಷ್ಣ ನಿನ್ನ, ಆಹ ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ಕೃಷ್ಣ ನಿನ್ನ, ಆಹಾ ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ನೆನೆದ ದ್ರೌಪದಿ ಮಾನ ರಕ್ಷಿಸಿ ಒಂದೇ ಕ್ಷಣದಲ್ಲಿ, ನೆನೆದ ಭಕ್ತರ ಕಷ್ಟ ಕಳೆವೆ ನಾನೇ ಎಂದೆಯೋ. ನೆನೆದ ದ್ರೌಪದಿ ಮಾನ ರಕ್ಷಿಸಿ ಒಂದೇ ಕ್ಷಣದಲ್ಲಿ, ನೆನೆದ ಭಕ್ತರ ಕಷ್ಟ ಕಳೆವೆ ನಾನೇ ಎಂದೆಯೋ. ಅನನ್ಯವಾಗಿ ಅರ್ಜುನಗೆ ಸಾರಥಿಯಾಗುತ್ತಾ, ಅನನ್ಯವಾಗಿ ಅರ್ಜುನಗೆ ಸಾರಥಿಯಾಗುತ್ತಾ, ನಾನೊಬ್ಬ ಜೊತೆ ಇರೆ ವಿಜಯ ನಿಮ್ಮದೆಂದೆಯೋ, ನಾನೊಬ್ಬ ಜೊತೆ ಇರೆ ವಿಜಯ ನಿಮ್ಮದೆಂದೆಯೋ. ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ನಿನ್ನ ಲೀಲೆ ಒಂದೊಂದು ನಮಗೆ ಪಾಠವೋ, ನಿನ್ನ ಲೀಲೆ ಒಂದೊಂದು ನಮಗೆ ಪಾಠವೋ, ನಿನ್ನ ಕರುಣೆ ಒಂದಿರಲು ಎಲ್ಲ ಸಾಧ್ಯವೋ. ನಿನ್ನ ಲೀಲೆ ಒಂದೊಂದು ನಮಗೆ ಪಾಠವೋ, ನಿನ್ನ ಕರುಣೆ ಒಂದಿರಲು ಎಲ್ಲ ಸಾಧ್ಯವೋ. ನೀನೇ ಒಳಗೆ ಹೊರಗೆ ನಿಂತು ಆಡಿಸುವೆಯೋ, ನೀನೇ ಒಳಗೆ ಹೊರಗೆ ನಿಂತು ಆಡಿಸುವೆಯೋ, ನೀನೇ ಸಿರಿ ಹರಿಯು ನೀನೊಬ್ಬನೇ ಗತಿಯೋ, ನೀನೇ ಸಿರಿ ಹರಿಯು ನೀನೊಬ್ಬನೇ ಗತಿಯೋ. ಕೃಷ್ಣ ನಿನ್ನ ಲೀಲೆಗಳ, ಆಹಾ ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ವಿಶೇಷ ವೈಶಿಷ್ಟ್ಯಗಳ ಗೂಢಾರ್ಥವ ವಿಷ್ಣುವೇ ಶ್ರೀಕೃಷ್ಣನೇ ದಯದಿ ತೋರಿಸೋ, ವಿಷ್ಣುವೇ ಶ್ರೀಕೃಷ್ಣನೇ ದಯದಿ ತೋರಿಸೋ. ಕೃಷ್ಣ ನಿನ್ನ, ಆಹಾ ಕೃಷ್ಣ ನಿನ್ನ, ಆಹಾ ಕೃಷ್ಣ ನಿನ್ನ ಲೀಲೆಗಳ ಅರ್ಥವ ತಿಳಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ, ಶ್ರೇಷ್ಠ ನಿನಗೆ ನಮಿಸುವೆ ಕೃಪೆಯ ತೋರಿಸೋ. ಶ್ರೀಕೃಷ್ಣಾರ್ಪಣಮಸ್ತು.